ಆತ್ಮೀಯ ವೀಕ್ಷಕರೇ, ಪಾಟೀಲ್ ನ್ಯೂಸ್ ಅಲರ್ಟ್ ಸುದ್ದಿಗೆ ಸ್ವಾಗತ ಸುಸ್ವಾಗತ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಮಹಾತಪಸ್ವಿ ಮಹಾನ್ ನಂತರ ಸುಪ್ರಸಿದ್ಧ ಮಠ ಶ್ರೀ ಅಡವಿಸಿದ್ದೇಶ್ವರ ಸುಕ್ಷೇತ್ರ ಉಟಕನೂರು ಶ್ರೀಮಠದಲ್ಲಿ ಹತ್ತಾರು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಿವೆ ಎಂದು ಶ್ರೀ ಪರಮಪೂಜ್ಯ ಮರಿಬಸವರಾಜ್ ದೇಶಿಕೇಂದ್ರ ಮಹಾಸ್ವಾಮಿಗಳು ಪಾಟೀಲ್ ನ್ಯೂಸ್ ಅಲರ್ಟ್ ಚಾನೆಲ್ಗೆ ಮಾಹಿತಿ ಕೊಟ್ಟರು. ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಶ್ರೀ ಬಸವ ಮಹಾಪುರಾಣ, ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನೂತನ ಶಿಲಾಮಂದಿರ ಲೋಕಾರ್ಪಣೆ, ಪೂಜ್ಯರ ಪಟ್ಟಾಭಿಷೇಕ ದಿನಾಂಕ ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಮೂಹಿಕ ವಿವಾಹ, ಎರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಸುಮಂಗಲಿಯರಿಗೆ ಉಡಿ ತುಂಬುವುದು, ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಅರ್ಥಪೂರ್ಣವಾದ ದೇಶದ ಬೆನ್ನೆಲುಬು ರೈತರ ಸಮಾವೇಶ, ಹಾಗೆ ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಲಕ್ಷ ದೀಪೋತ್ಸವ, ಇನ್ನು ಹತ್ತಾರು ಅರ್ಥಪೂರ್ಣವಾದ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುವುದು. ಹೀಗಾಗಿ ತಮ್ಮ ಭಾಗದಲ್ಲಿ ನಡೆಯುವ ಈ ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಬೇಕೆಂದು ಪರಮ ಪೂಜ್ಯ ಶ್ರೀ ಮರಿಬಸವರಾಜ್ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಅಡವಿ ಸಿದ್ದೇಶ್ವರ ಮಠ ಉಟಕನೂರಲ್ಲಿ ತಿಳಿಸಿದರು.
ನಮಃ. ಉಟಕನೂರು ಗುರು ಬಸವಲಿಂಗ ಮಹಾಶಿವಯೋಗಿಗಳನ್ನು, ಮಹಾತಪಸ್ವಿ ಮರಿಬಸವಲಿಂಗ ಮಹಾಶಿವಯೋಗಿಗಳನ್ನು ಸ್ಮರಣೆ ಮಾಡಿಕೊಂಡು ಉಟಕನೂರು ಶ್ರೀ ಅಡವಿ ಸಿದ್ದೇಶ್ವರ ಮಠದಲ್ಲಿ ನೂತನ ಶಿಲಾಮಂಟಪದ ಉದ್ಘಾಟನೆ ಪಟ್ಟಾಧಿಕಾರ ಮಹೋತ್ಸವದ ಅಂಗವಾಗಿ ಇಂದಿನ ದಿನ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬಸವ ಮಹಾಪುರಾಣ ಪ್ರಾರಂಭವಾಗಲಿದೆ. ಈ ಪುರಾಣವು, ಬಸವ ಪುರಾಣವು ಇಂದಿನಿಂದ ಪ್ರಾರಂಭಗೊಂಡು ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಾಗಿ ಬಂದು ಅಂದಿನ ದಿನ ಮಹಾಮಂಗಲಗೊಳ್ಳಲಿದೆ. ಮೂವತ್ತನೇ ತಾರೀಕು ಬಸವ ಜಯಂತಿಯಂದು ನೂತನವಾಗಿ ನಿರ್ಮಾಣಗೊಂಡಿರುವಂತಹ ಶ್ರೀ ಅಡವಿಸಿದ್ದೇಶ್ವರರ ಶಿಲಾಮಂಟಪದ ಉದ್ಘಾಟನೆ, ಪಟ್ಟಾಧಿಕಾರ ಮಹೋತ್ಸವ, ಒಟ್ಟುಗಳಿಗೆ ಅಯ್ಯಾಚಾರ ಮತ್ತು ನೂತನ ರಥೋತ್ಸವ ಲೋಕಾರ್ಪಣೆಗೊಂಡು ಮೇ ಒಂದರಂದು ಸಾಮೂಹಿಕ ವಿವಾಹಗಳು, ಮೇ ಎರಡರಂದು ಮಾತೆಯರಿಗೆ ಉಡಿತುಂಬುವ ಕಾರ್ಯಕ್ರಮ, ಮೇ ನಾ ಮೂರರಂದು ರೈತ ಸಮಾವೇಶ, ಮೇ ನಾಲ್ಕರಂದು ಲಕ್ಷ ದೀಪೋತ್ಸವ ಮತ್ತು ಸಮಾರೋಪಗೊಳ್ಳಲಿದೆ. ಹೀಗಾಗಿ ಸುತ್ತಮುತ್ತಲಿನ ಗ್ರಾಮದ ಸರ್ವಧರ್ಮ ಸದ್ಭಕ್ತಾದಿಗಳು ಇಂದಿನ ದಿನ ಬಸವ ಮಹಾಪುರಾಣ ಪ್ರಾರಂಭಗೊಳ್ಳಲಿದೆ. ಎಲ್ಲರೂ ಕೂಡ ಆಗಮಿಸಿ ಪುರಾಣವನ್ನು ಆಲಿಸಿ ಪ್ರಸಾದ ಸ್ವೀಕರಿಸಿ ಶ್ರೀ ಗುರುವಿನ ಕೃಪಾಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗಿ ಈ ಮೂಲಕ ತಿಳಿಸಲಾಗುತ್ತದೆ.